ಇವರು ಒಂದಾಗ್ಲಿ ಅಂತ ತುಂಬಾ ಜನ ಬಯಸುತ್ತಿದ್ದಾರೆ. ಎಷ್ಟು ಚೆನ್ನಾಗಿರುವಂತ ಒಂದು ಜೋಡಿ ಅಲ್ವಾ ತುಕಾಲಿ Varthur Santhosh ಮತ್ತು ತನಿಷಾ, Benki Thanisha ಜೋಡಿ. ಸಾಕಷ್ಟು ಅಭಿಮಾನಿಗಳು ಒಂದು 100 ಕಮೆಂಟ್ಸ್ ಇದೆ, ಅದರಲ್ಲಿ 50 ಕಮೆಂಟ್ಸ್ ಜೋಡಿ ಒಂದಾಗ್ಲಿ, ಸೂಪರ್ ಜೋಡಿ, ಕ್ಯೂಟ್ ಕಪಲ್ ಅಂತೆಲ್ಲ ಹೇಳಿಸ್ತಾನೆ ಇರ್ತಾರೆ. ಜೋಡಿ ಒಂದಾದ್ರೆ ಅಭಿಮಾನಿಗಳು ತುಂಬಾನೇ ಖುಷಿ ಪಡ್ತಾರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಅಷ್ಟು ಅದ್ಭುತವಾಗಿರುವಂಥ ಜೋಡಿ ಬೇರೆ. ಸೊ ಹೀಗಾಗಿ ಸಾಕಷ್ಟು ಕಮೆಂಟ್ಸ್ಗಳಾಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಹಾಗೆ ಉತ್ತಮವಾದಂಥ ನೆಂಟು ಟಚ್ನಲ್ಲಿದ್ದಾರೆ ತನಿಷಾ ಮತ್ತು Varthur Santhosh. ಇಬ್ಬರು ಕೂಡ ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅದರ ನಡುವೆ ಆಗಾಗ ಫೋನ್ ಕಾಲ್ ಮಾಡುವ ಮೂಲಕ ಮಾತನಾಡ್ತಾರೆ. ಉತ್ತಮವಾದಂಥ ಒಡನಾಟ ಇಟ್ಕೊಂಡಿದ್ದಾರೆ. ಒಂದು ಸತಿ ಒಂದು ಹೋಟೆಲ್ ಓಪನಿಂಗು ಕೂಡ ಬಂದಿರ್ತಾರೆ Varthur ಅವರು. ಸಾಕಷ್ಟು ಪ್ರೋಗ್ರಾಮ್ಗಳಿಗೂ ಕೂಡ ಹೋಗ್ತಾ ಇರ್ತಾರೆ. ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಯಾವ್ದಾದ್ರು ಇರುತ್ತಲ್ಲ, ಸೊ ಬಟ್ಟೆ ಅಂಗಡಿ ಆಗಿರ್ಬೋದು, ಸೊ ಇನ್ನಿತರ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಹೋಗ್ತಾ ಇದ್ದಾರೆ. ಜೊತೆಗೆ ತನೀಶ್ ಅವರ ಹೋಟೆಲ್ಗೂ ಕೂಡ ವಿಸಿಟ್ ಮಾಡಿ ಅಲ್ಲಿ ಊಟವನ್ನು ಕೂಡ ಸವಿತಾರೆ. ನಂತರದ ದಿನಗಳಲ್ಲಿ Varthur ಅವರ ಮನೆ ಫಂಕ್ಷನ್ಗೂ ಕೂಡ ಬರ್ತಾರೆ ತನೀಶ್ ಅವರು. ನಂತರ ಮನೆಗೂ ಕೂಡ ವಿಸಿಟ್ ಮಾಡ್ತಾರೆ. ಸೊ ಈ ರೀತಿ ಎಕ್ಸ್ಚೇಂಜ್ ಎಲ್ಲವೂ ಕೂಡ ನಡೀತಾ ಇದೆ. ಇಬ್ಬರ ಒಂದು ಕುಟುಂಬಕ್ಕೂ ಕೂಡ ಚಿರಪರಿಚಯವಾಗ್ಬಿಟ್ಟಿದ್ದಾರೆ Varthur ಮತ್ತು ತನಿಷಾ. ಎಲ್ಲರಿಗೂ ಕೂಡ ಇಷ್ಟವಾಗಿದ್ದಾರೆ. ಒಂದು ಜೋಡಿ ಆಚೆ ಸಿಕ್ಕಿದ್ರೆ ಸಾಕು, ಒಂದು ರೀತಿಯಲ್ಲಿ ಚಿಯರ್ ಅಪ್ ಎಲ್ಲವನ್ನು ಕೂಡ ಮಾಡ್ತಾರೆ ಅಭಿಮಾನಿಗಳು. ಈ ಕಡೆ Varthur ಅವರು ಸಿಕ್ಕಿದಾಗ ಎಲ್ಲಿ Benki Thanisha ಅಂತ ಕೇಳ್ತಾರೆ. ಸೊ ಆ ರೀತಿ ಎಲ್ಲ ಒಂದು ತಮಾಷೆ ಮಾಡುವುದು, ಗೇಲಿ ಮಾಡುವುದು, ಜೋಡಿ ಚೆನ್ನಾಗಿದೆ ಅನ್ನೋದೆಲ್ಲವನ್ನೂ ಕೂಡ ಹೇಳ್ತಾ ಇರ್ತಾರೆ.